ನಮಸ್ತೆ, welcome back to Kushi Vlogs. ಸಂಜೆ ಸಮಯ ಮತ್ತೆ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋ ನೋಡಿದರೆ ನಿನ್ನೆ ನನಗೆ ಹುಷಾರಿಲ್ಲದೆ ಇರೋ ಕಾರಣ ನನಗೆ ಏನು ವೀಡಿಯೋಗಳನ್ನು ಎಡಿಟ್ ಮಾಡೋಕ್ಕೆ ಆಗಿರಲಿಲ್ಲ, ಕಮೆಂಟ್ಗಳಿಗೂ ಕೂಡ ರಿಪ್ಲೈ ಮಾಡೋಕ್ಕಾಗಿಲ್ಲ. ತುಂಬಾ ಒಂಥರ ಕೋಲ್ಡು, ಹುಷಾರಿರಲಿಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಪರವಾಗಿಲ್ಲ, ಮತ್ತೆ ಎಡಿಟಿಂಗ್ ಶುರು ಮಾಡಿದ್ದೀನಿ. ಸಂಜೆ ಹಾಗೆ ಗದ್ದೆ ಹತ್ರ ಒಂದು ಸಲ ಒಂದು ರೌಂಡ್ ಹೋಗಿ ಬರೋಣ ಅಂತ ಆಯಿತು. ಮತ್ತು ನೆಕ್ಸ್ಟ್ ಡೇ ಇಲ್ಲಿಂದ ನಾವು ನಮ್ಮ ಮನೆಗೆ, ಹಸ್ಬೆಂಡ್ ಮನೆಗೆ ಹೊರಡ್ತೀವಿ. ಹಾಗಾಗಿ ಒಂದು ಸಲ ಗದ್ದೆ ಎಲ್ಲ ಸುತ್ತಾಡಿಕೊಂಡು ವೀಡಿಯೋ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೊರಟಿದ್ದೀವಿ. ಈ ಸಲ ನಾನು ಸುಮಾರಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಏನಾಯಿತು ಗೊತ್ತಿಲ್ಲ, ಕೆಲವೊಂದು ಮಿಸ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಎಷ್ಟು ಇದೆಯೋ ಅಷ್ಟನ್ನೇ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಸಂಜೆ ಇನ್ನೇನು ಚಳಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆದರೂ ಕೂಡ ಒಂದು ಸಲ ಅಲ್ಲಿ ಮಾಳ ಇತ್ತಲ್ಲ, ಅಪ್ಪ ರಾತ್ರಿ ಗದ್ದೆ ಕಾಯೋದಿಕ್ಕೆ ಹಾಕ್ಕೊಂಡಿರೋದು, ಅದರಲ್ಲಿ ಒಂದು ಸಲ ಕುತ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಬರ್ಬೇಕು ಅಂತ ಇತ್ತು. ಅಲ್ಲಿ ಸ್ವಲ್ಪ ಎತ್ತರದ ಜಾಗದಲ್ಲಿ ಕುತ್ಕೊಂಡಾಗ ಸುತ್ತಲೂ ಹಸಿರಿನ ಪರಿಸರ ಕಾಣಿಸುತ್ತೆ, ಒಂಥರ ಪ್ರಶಾಂತವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಬಂದಿರೋದು. ಬೆಳ್ಳಕ್ಕಿ ಎಲ್ಲ ಹಾರಾಡ್ತಾ ಇದೆ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಕ್ಷಮೆ ಇರಲಿ, ನಿನ್ನೆ ವೀಡಿಯೋ ಹಾಕೋಕ್ಕೆ ಆಗಿಲ್ಲ, ಮತ್ತು ಕಮೆಂಟ್ಗಳಿಗೂ ಕೂಡ ನೋಡೋ ರಿಪ್ಲೈ ಕೂಡ ಮಾಡ ಮಾಡೋಕ್ಕಾಗಿಲ್ಲ. ಅದೇ ಹೇಳಿದ್ನೆಲ್ಲ ಹುಷಾರಿರಲಿಲ್ಲ ಅಂತ, ಇವಾಗಲೂ ಕೂಡ ಪರವಾಗಿಲ್ಲ, ಇವಾಗ ಸ್ವಲ್ಪ ಹುಷಾರಾಗಿದ್ದೀನಿ. ಸೊ ಅನಾಗ ಅಪ್ಪನ ಹತ್ರ ಹೇಳ್ಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ದಾಳೆ, ಇಲ್ಲಿ ಪೋಸ್ ಕೊಡ್ತಾಳೆ ಅವಳು.
ಇಲ್ಲಿ ನೋಡಿ, ಸ್ಮೈಲ್. ಸ್ವಲ್ಪ ಹಲ್ಲು ಹಲ್ಲು ಬಾಯಿ ಮುಚ್ಚು. ಹ್ಞೂ
ಚಂದ ಬಂದಾನೆ. ಹೌದಾ?
ತೋರಿಸು ಹಲ್ಲು.
ಹೆಂಗೆ ಬಂತು ತೋರ್ಸು. ಅದಂತ ಹಂಗೆ ಕಲರ್ ಬಂತದ.
ಎಂತ ಇದು?
ಮೆಡಿಟೇಷನ್ ಮಾಡೋರ್ಗೆಲ್ಲ ಇಂಥ ಜಾಗ ಸಿಕ್ಬಿಟ್ರೆ ಆಹಾ ಅನ್ಸುತ್ತೆ ನಿಜವಾಗ್ಲೂ. ಇಲ್ಲೇ ಕುತ್ಕೊಳ್ತೀನಿ ಅಂತ ಹೇಳ್ತಿದ್ದೆ, ಇಲ್ಲೇ ಬಾ ಮನೆಗೆ ಹೋಗೋಣ ಅಂದರು, ಹೋಗ್ತಾ ಇದ್ದೀನಿ. ನೋಡಿ ಆ ಕಡೆ ಸೂರ್ಯಾಸ್ತ, ಆ ಬೆಳಕು.
ವಿಶ್ವಂ ದರ್ಪಣ ದೃಶ್ಯಮಾನನಗರೀ ತುಲ್ಯಂ ನಿಜಾಂತರ್ಗತಂ ಪಶ್ಯನ್ನಾತ್ಮನಿ ಮಾಯಯಾ ಬಹಿರಿವೋದ್ಭೂತಂ ಯಥಾ ನಿದ್ರಯಾ.
ಯಃ ಸಾಕ್ಷಾತ್ ಕುರುತೆ ಪ್ರಬೋಧ ಸಮಯೇ ಸ್ವಾತ್ಮಾನಮೇವಾದ್ವಯಂ ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀ ದಕ್ಷಿಣಾಮೂರ್ತಯೇ. ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀ ದಕ್ಷಿಣಾಮೂರ್ತಯೇ. ಬೀಜಸ್ಯಾಂತರಿವಾಂಕುರೋ ಜಗದಿದಂ ಪ್ರಾನ್ನಿರ್ವಿಕಲ್ಪಂ ಪುನಃ ಮಾಯಾಕಲ್ಪಿತದೇಶಕಾಲಕಲನಾ ವೈಚಿತ್ರ್ಯಚಿತ್ರೀಕೃತಂ.
ಅಮ್ಮಣ್ಣಂಗೆ ಮಡಿಕ್ವಾ, ಅಮ್ಮಣ್ಣಂಗೆ ಮಡಿಕ್ವಾ. ಹ್ಞೂ
ಅಜ್ಜಂಗೆ.
ಅಜ್ಜಂಗೆ ಅಕ್ಕಿ ಕೊಟ್ಟಿದ್ದೀವಿ ಸಣ್ಣ. ಭಂಡಾರ ಭಂಡಾರ ಇಟ್ಕೊಂಡ್ಯಾ.
ಅಮ್ಮನ ಮನೆಯಿಂದ ಇವಾಗ ದಾಂಡೇಲಿ ಕಡೆ ನಮ್ಮ ಪಯಣ. ಬೆಳಗ್ಗೆ ಬೇಗ ಹೊರಡ್ತೀವಿ, ಯಾಕಂದರೆ ಸುಮಾರು ಎಂಬತ್ತು ಕಿಲೋಮೀಟರ್ ಅಂತರ ಆಗುತ್ತೆ. ಅದಕ್ಕೋಸ್ಕರ. ಮತ್ತು ರೋಡ್ ಕೂಡ ತುಂಬಾ ತಿರುವುಗಳಿದೆ, ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ಓಡಿಸ್ಬೇಕಾಗತ್ತೆ. ಹಾಗಾಗಿ ನಮಗೆ ಬೆಳಗ್ಗೆ ಹೊರಟ್ರೆ ಮಧ್ಯಾಹ್ನ ಊಟಕ್ಕೆ ಹೋಗಿ ತಲುಪ್ತೀವಿ, ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಹೋಗಿ ತಲುಪ್ತೀವಿ. ನಮ್ಗೆ ಇಲ್ಲಿ ಟ್ರಾವೆಲ್ ಮಾಡೋಕ್ಕೇ ಜಾಸ್ತಿ ಸಮಯ ಬೇಕು. ಇಲ್ಲಿ ಎರಡು ದಿನ ಅಲ್ಲಿ ಎರಡು ದಿನ ಅಂತ ನಾವು ತೆಗೆದಿಟ್ಟಿರ್ತೀವಿ, ಆದರೆ ಟ್ರಾವೆಲ್ ಮಾಡೋಕ್ಕೇ ಜಾಸ್ತಿ ಸಮಯ ಕೊಡಬೇಕಾಗತ್ತೆ, ಉಳಿಯೋಕ್ಕೆ ಸಮಯನೇ ಸಿಗೋದಿಲ್ಲ ಅನ್ನೋ ಥರ ಆಗತ್ತೆ. ಸೊ ಹೋಗ್ತಾ ಇದ್ದೀವಿ ಇವಾಗ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಬಿಸಿ ಬಿಸಿಯಾಗಿ ಊಟ ಮಾಡಿದ್ದಾಯಿತು. ಅತ್ತೆಂದ್ರೆಲ್ಲ ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ಮನೆಯಲ್ಲೇ ಬೆಳೆದಿರುವ ಸೊಪ್ಪಿನ ಪಲ್ಯಗಳು, ಕೋಸಂಬರಿ, ಸಾಂಬಾರ್, ವಾವ್ ಚೆನ್ನಾಗಿತ್ತು ಊಟ. ಸೊ ಅದಾದಮೇಲೆ ಮಧ್ಯಾಹ್ನದ ಮೇಲೆ ನಾವು ಒಂದು ಆಚೆ ಹೋಗೋಣ ಅಂತ ಆಯಿತು. ಇಲ್ಲಿ ಸೂಪಾ ಡ್ಯಾಮ್ ಬ್ಯಾಕ್ ವಾಟರ್ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಹಾಗೆ ಅತ್ತೆ ಹತ್ರನೂ ಬನ್ನಿ ಅಂತ ಕೇಳಿದೆ. ಅವರು ಇಲ್ಲ ಸಂಜೆ ಮತ್ತು ನೆಂಟರೆಲ್ಲ ಬರೋರಿದ್ದಾರೆ, ಹಾಗಾಗಿ ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಹೊರಟಿದ್ದೀವಿ. ಹಸು ಹಸು ಕರು ಎಲ್ಲ ಇವ ಈಗ ಸಂಜೆ ಆಗ್ತಾ ಬಂತು ಅಂತ ಕೊಟ್ಟಿಗೆಗೆ ಹೋಗೋದಕ್ಕೆ ತಯಾರಿ ಮಾಡ್ತಾ ಇದ್ದಾವೆ. ಅತ್ತೆಗೆ ಹಸು ಅಂದ್ರೆಲ್ಲ ತುಂಬಾ ಇಷ್ಟ. ನಂದೊಂದು ಹಸು ಜೊತೆ ಫೋಟೋ ತೆಗಿ ಅಂತ ಹೇಳ್ತಾಯಿದ್ರು. ಸೊ ಹಸುಗಳು ಕೂಡ ಎಷ್ಟು ಮುದ್ದು ಮುದ್ದಾಗಿದೆ ನೋಡಿ.
ಸೊ ಇದು ಚಿಕ್ಕತ್ತೆ ಅಪ್ಪನ ಮನೆದಂತೆ, ಅಮ್ಮನ ಮನೆದು ಅಂತ ಹೇಳ್ತಾ ಇದ್ರು. ಸಕ್ಕತ್ತಾಗಿದೆ ಹಸುಗಳು ಮಾತ್ರ. ಅದಾದಮೇಲೆ ನಾವು ಇಲ್ಲಿ ಟಾಟಾ ಬಾಯ್ ಬಾಯ್ ಮಾಡಿ ಹೊರಡ್ತಾ ಇದ್ದೀವಿ. ಸುಮಾರು ದೂರ ಆಗುತ್ತೆ, ಜೋಯಿಡಾ ಹತ್ರ ಹೋಗ್ತಾ ಇದ್ದೀವಿ. ನಾನು ಜೋಯಿಡಾ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನೇನು ಅಂದ್ಕೊಂಡಿದ್ದೆ ಅಂದರೆ ಜೋಯಿಡಾ ಅಂದರೆ ದೊಡ್ಡ ಸಿಟಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ತುಂಬ ಚಿಕ್ಕ ಒಂದು ಚಿಕ್ಕ ಊರ ಥರ ಇದೆ, ಒಂದು ಸಣ್ಣ ಪೇಟೆ ಅಷ್ಟೇ. ಸೊ ಹಾಗೆ ಹೋಗ್ತಾ ಇದ್ದೀವಿ. ಹೋಗುವಾಗ ಕಾಡಿನ ಮಧ್ಯೆ ಎಷ್ಟು ಚೆನ್ನಾಗಿದೆ ನೋಡಿ, ಎತ್ತರ ಎತ್ತರದ ಮರಗಳು. ಈ ಥರ ಮರಗಳು ನನ್ನ ಅಮ್ಮನ ಮನೆ ಸೈಡ್ ಈ ಥರ ಅಲ್ಲ, ಆದರೆ ಈ ಕಡೆ ತುಂಬ ಎತ್ತೆತ್ತರದ ಮರಗಳು, ಮಧ್ಯದಲ್ಲಿ ರೋಡು, ಹಾಗೆ ಸೂರ್ಯನ ಕಿರಣಗಳು, ಸಂಜೆ ತಂಪಾದ ಕಿರಣಗಳು ಬೀಳ್ತಾ ಇತ್ತು. ಸಕ್ಕತ್ತಾಗಿತ್ತು ಹೋಗುವಾಗ ಮಾತ್ರ. ಸ್ವಲ್ಪ ಸ್ವಲ್ಪ ಮುಂದೆ ಹೋದ್ಮೇಲೆ ರೋಡೆಲ್ಲ ಅಷ್ಟೊಂದು ಸರಿಯಾಗಿಲ್ಲ, ಆದರೂ ಈ ಕಾಡಿನ ಮಧ್ಯೆ ಇಷ್ಟು ರೋಡ್ ಇರೋದೇ ಹೆಚ್ಚು ಅಂತ ಹೇಳ್ಬೋದು. ಇಲ್ಲಿ ನೋಡಿ ಜೋಯಿಡಾ ಬಸ್ ಸ್ಟ್ಯಾಂಡ್ ಇದು. ಸೊ ನಾನು ಜೋಯಿಡಾನ ಫಸ್ಟ್ ಟೈಮ್ ನೋಡ್ತಾ ಇರೋದ್ರಿಂದ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದೆ. ಸೊ ಅಲ್ಲೊಂದು ಪಾರ್ಕ್ ಇದೆ, ಅದನ್ನು ವಾಪಸ್ ಬರಬೇಕಿದ್ರೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅದು ಅಲ್ಲಿ ಅನಘ ಸಖತ್ ಎಂಜಾಯ್ ಮಾಡಿದಾಳೆ. ಸೊ ಇನ್ನು ಮುಂದೆ ಹೋಗಬೇಕು. ಹಾಗೆ ಕಾಡು ಮನೆ ರೆಸಾರ್ಟ್ ತುಂಬ ಫೇಮಸ್ ಅಲ್ವಾ ಬೆ ಇದರಲ್ಲಿ ದಾಂಡೇಲಿಯಲ್ಲಿ, ಅದು ಕೂಡ ನಾವು ಅಲ್ಲಿ ಹೋಗುವಾಗ ಕಾಣಿಸುತ್ತೆ. ಸೊ ಅಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಬರೋಣ ಅಂತ ಇತ್ತು, ಬಟ್ ನಾವು ಸಂಜೆ ಬರ್ತಾ ತುಂಬ ಸಂಜೆ ಆಗ್ಬಿಡ್ತು, ಹಾಗಾಗಿ ಮತ್ತೆ ಇಳಿದಿಲ್ಲ, ಹೋಗಿಲ್ಲ. ತುಂಬಾ ಫೇಮಸ್ ರೆಸಾರ್ಟ್. ನಾವು ಕಾಡು ಮನೆ ರೆಸಾರ್ಟ್ ಅಂತ ಕೇಳಿದ್ವಿ ಹೊರತಾಗಿ ಎಲ್ಲಿತ್ತು ಅಂತಲೂ ನಂಗೆ ಗೊತ್ತಿರಲಿಲ್ಲ. ಬಟ್ ಈ ಸೂಪಾ ಡ್ಯಾಮ್ ಬ್ಯಾಕ್ ವಾಟರ್ ನೋಡ್ಲಿಕ್ಕೆ ನೋಡೋಕ್ಕೆ ಹೋಗುವಾಗ ಕಾಡಿನ ಮಧ್ಯದಲ್ಲೇ ಸಿಗುತ್ತೆ ಅದು. ಇಲ್ಲಂತೂ ಎಷ್ಟೊಂದು ರೆಸಾರ್ಟ್ ಇದೆ ಅಂದರೆ ಜೋಯಿಡಾ ದಾಂಡೇಲಿಯಲ್ಲಿ ಸಿಕ್ಕಾಪಟ್ಟೆ ರೆಸಾರ್ಟ್ಗಳಿದೆ. ತುಂಬಾ ಫೇಮಸ್ ರೆಸಾರ್ಟ್ಗೆ ಅಂದರೆ ಈ ಪ್ರಕೃತಿನ ನೋಡೋದಕ್ಕೆ ಟೂರಿಸ್ಟ್ಗಳು ತುಂಬ ಜನ ಬರ್ತಾರೆ. ಅದರಲ್ಲೂ ಇಯರ್ ಎಂಡಲ್ಲಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾವು ನೋಡಿ ಇಲ್ಲೇ ಇಲ್ಲೇ ಆಗಿತ್ತು ನಾನು ವೀಡಿಯೋ ಮಾಡೋಕ್ಕೆ ತೆಗೆಯೋಷ್ಟೊತ್ತಿಗೆ ಕಾಡು ಮನೆ ರೆಸಾರ್ಟು ನಾವು ದಾಟಿ ಬಂದುಬಿಟ್ವಿ. ಇದೇ ಥರ ರೋಡಲ್ಲಿ ಅಲ್ಲಿ ಒಳಗಡೆ ಸಿಗತ್ತೆ. ಸೊ ಇವಾಗ ಬಂದ್ವಿ. ಇದೇ ಸೂಪರ್ ಡ್ಯಾಮ್ ಬ್ಯಾಕ್ ವಾಟರು ಎಷ್ಟು ಪ್ರಶಾಂತವಾಗಿದೆ, ತುಂಬ ಚೆನ್ನಾಗಿದೆ. ಸೊ ನಾವು ಕೂಡ ನೀರಿಗೆ ಇಳಿಯೋಣ ಅಂತ ಹೋಗಿದ್ದೀವಿ. ಇಲ್ಲಿ ಸ್ವಲ್ಪ ಅಂದರೆ ಕಾಣಿಸುತ್ತೆ ನೆಲ ಅಲ್ಲ, ಸೊ ಹಾಗಾಗಿ ಏನು ತೊಂದರೆ ಇಲ್ಲ.
ಇದ್ದಾಳ
ಹಿಂಗ ರೋಡು ಮೊದ್ಲಿದ್ದದ್ದು, ಈಗಿನ ಡ್ಯಾಮ್ ಕಟ್ಟಿದ್ಮೇಲೆ ಮುಳುಗುತ್ತಲ್ಲ. ಇದೊಂದು ದೇವಸ್ಥಾನ ಎಲ್ಲ ಇದ್ದು ತೋರಿಸ್ತದೆ ತೋರಿಸ್ತದೆ.
ಹ್ಮ್ ದೇವಸ್ಥಾನ ಮುಳುಗಿದ್ದೋಳ
ಹ್ಮ್ ಅದೀಗ ಡ್ಯಾಮಲ್ಲಿ ನೀರು ಬಿಟ್ಟು ಇದು ಮಾಡಿದ್ರೆ ಅವಾಗ ಇಳಿತಿದ್ದು ಒಂದು ಹತ್ತು ಫುಟ್ ಕೆಳಗೆ ಇಳಿತಿದ್ವು ಅಷ್ಟೇ. ಇದು
ಕಣ್ಣೇ ಬಿಡ್ಲತ್ಲ.
ಹೆಂಗಿದ್ದು ಕೆರೆ ಚಲೋ ಇದೆ. ಸುಮಾರು ದೂರ ಇದೆ, ಫ್ಲಾಟ್ ಇದ್ದ. ಹ್ಮ್ ಇದರ ಡ್ಯಾಮ್ ರೋಡ್ ಡ್ಯಾಮ್ ರೋಡ್ ಇದ್ದಲ್ಲ, ಅಡ್ಡಿಲ್ಲ.
ಇಂದ ಆ ಮಾ- ಆ ಬಾಂಬು ಎಂಡು ಇದ್ರ ಮಧ್ಯದಲ್ಲಿ ಗ್ಯಾಪ್ ಇದಲ್ಲ, ಅಲ್ಲಿ ಬಂದ ರೋಡ್ ಹಿಂಗ ಹಿಂಗ. ಅದೆಂತ ಪ್ಲಾಸ್ಟಿಕ್ ಬಾಟ್ಲ್ ಅದು.
ಮಸ್ತ್ ಆಗ್ತು ಮಗ. ಫಿಶ್ ಇದ್ ನೋಡ್ ಮಗ, ಸಣ್ಣ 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 ಫಿಶ್.
ಹ್ಮ್ ಹೌದು.
ಹಾಂ,
ಅನ್ಲಾಕ್ ಮಾಡ ಡ್ಯಾಶ್ಬೋರ್ಡ್ ಮೇಲೆ ಐತೆ.
ಓ ಸುಮಾರು ಆತಲ್ಲ.
ಹಾ, ಮತ್ತೊಂದು.
ಹಾಂ, ಇದು ಮೂರಂತ.
ಸೊ ಈ ಥರ ಸೂಪಾ ಡ್ಯಾಮ್ ಬ್ಯಾಕ್ ವಾಟರ್ ನೋಡೋಕ್ಕೆ ಸಿಗುತ್ತೆ. ಸಕ್ಕತ್ತಾಗಿ ಪ್ರಶಾಂತವಾಗಿದೆ. ಮತ್ತೇನು ಫೆಸಿಲಿಟೀಸ್ ಏನಿಲ್ಲ, ಅಂದರೆ ಅಂಗಡಿ ಮತ್ತೆಂಥದ್ದು ಇಲ್ಲ. ಜಸ್ಟ್ ನಾವು ನೇಚರ್ ಎಂಜಾಯ್ ಮಾಡ್ಕೊಂಡು ಹೋಗೋದಷ್ಟೇ. ಆನಂತರ ನಾವು ಮನೆಗೆ ಹೊರಟ್ವಿ. ಮತ್ತು ನಾನು ವೀಡಿಯೋ ಮಾಡಿಲ್ಲ, ಮನೆಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿತ್ತು. ನೆಕ್ಸ್ಟ್ ಪಾರ್ಕಿಗೆ ಹೋಗಿದ್ವಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.